ಸಾಗರ ನಗರ ಠಾಣಾ ವ್ಯಾಪ್ತಿಯಲ್ಲಿ ಮುಖ್ಯವಾಗಿ ಕಳೆದ ಒಂದು ತಿಂಗಳಿನಿಂದ ಈ ರಾತ್ರಿ ಮಲಗಿದಂಥ ಪಶುಗಳನ್ನು, ಮುಖ್ಯವಾಗಿ ದನಗಳನ್ನು ಕಳುವು ಮಾಡ್ತಾ ಇರುವಂಥ ಜಾಲ ಓಡಾಡ್ತಾ ಇದೆ. ಅದು ಸಾಗರ ಅಷ್ಟೇ ಅಲ್ಲದೆ ಸಾಗರ, ಸಿರ್ಸಿ ಸುತ್ತಮುತ್ತ ದನಗಳನ್ನು ಕಳವು ಮಾಡ್ತಾ ಇದ್ರಂತ ಸಾರ್ವಜನಿಕರು ದೂರು ಮಾಡ್ತಾ ಇದ್ರು. ಇತ್ತೀಚೆಗೆ ನಮಗೆ ಒಂದು ನಮ್ಮ ಆಫೀಸ್ ಪಕ್ಕದಲ್ಲಿ ಒಂದು ವಾಹನದಲ್ಲಿ ಬಂದು ಒಂದು ದನವನ್ನು ಎತ್ಕೊಂಡು ಹೋಗ್ತಾ ಇರೋದು ಸಿ ಸಿ ಟಿ ವಿ ಫುಟೇಜ್ನಲ್ಲಿ ಸಿಕ್ಕಿ ಅದು ಸಾಕಷ್ಟು ಸಾಗರದಲ್ಲಿ ಎಲ್ಲ ಕಡೆ ಪ್ರಚಾರದಲ್ಲೂ ಇತ್ತು, ಎಲ್ಲ ಸಾರ್ವಜನಿಕರು ನೋಡಿದ್ದಾರೆ. ಅತಿ ದಯನೀಯ ಸ್ಥಿತಿಯಲ್ಲಿ ಅತಿ ಕೆಟ್ಟದಾಗಿ ದನಗಳನ್ನು ಸಾಗಾಟ ಮಾಡ್ತಾ ಇದ್ದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮ್ಮ S P sir Mithun Kumar sir ಮತ್ತು ಉಳಿದ ಎಲ್ಲ ಅಧಿಕಾರಿಗಳ ಮಾರ್ಗದರ್ಶನದಂತೆ ಮುಖ್ಯವಾಗಿ ಯಲ್ಲಪ್ಪ ಪಿ ಎಸ್ ಐ ಮತ್ತು ಅವರ ತಂಡದವರು ಹಿಂದುಗಡೆ ಇದ್ದಾರೆ. ಇವರುಗಳು ತೀರಾ ಮುತುವರ್ಜಿ ವಹಿಸಿ ಈ ಪ್ರಕರಣಗಳನ್ನು ಭೇದಿಸಿದ್ದಾರೆ. ಅನಂತಪುರ ಕಡೆ ಹೋದ್ರಿಂದ ಅನಂತಪುರದಲ್ಲಿ ನಾವು ಬ್ಯಾರಿಕೇಡನ್ನು ಹಾಕ್ಸಿದ್ವಿ ಆ ವಾಹನ ಹಿಡಿಯುವ ಸಲುವಾಗಿ. ಅವರು ಬ್ಯಾರಿಕೇಡನ್ನೇ ನುಗ್ಗಿಸ್ಕೊಂಡು ಮತ್ತೆ ಶಿಕಾರಿಪುರ ಕಡೆ ಹೋಗಿದ್ರು, ಮತ್ತೆ ವಾಪಸ್ ಬಂದು ಒಟ್ಟಾರೆಯಾಗಿ ಗಾಯಬಾಗಿದ್ರು. ನಂಬರ್ ಪ್ಲೇಟನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಿದ್ರು. ಅದಕ್ಕೆ ಕೆ ಈಗ ನಿಮಗೆ ಕಾಣ್ತಾ ಇದೆ K twenty eight N four zero nine one number plate ಕಾಣ್ತಾ ಇದೆ ಇವತ್ತಿಗೆ. ಬಟ್ ಆ ದಿವಸ ಅದಕ್ಕೆ ಇದ್ದಂಥದ್ದು K zero three M T two five six one ಇತ್ತು. ಈ ವಾಹನವನ್ನು ನೋಡ್ತಾ ಇದ್ದರೆ ಸಾಮಾನ್ಯ ಗೊತ್ತಾಗೋದು ಯಾವ ರೀತಿಯಾಗಿ ನಂಬರ್ ಪ್ಲೇಟ್ ತೆಗಿತಾರೆ ಅಂತೇಳಿ. ಬಟ್ ಅದು ಭಾರಿ ಈಸಿ ಇದೆ, ಈವನ್ ಸಾರ್ವಜನಿಕರಿಗೆ ಗೊತ್ತಾಗಬೇಕಾಗ್ತದೆ. ಯಾಕಂದರೆ ಎಷ್ಟೋ ಮಂದಿ ಆರೋಪಿತರು ಕಳ್ಳರು ಸುಳ್ಳರು ಯಾವ ರೀತಿ ಬರ್ತಾರೆ ಅನ್ಲಿಕ್ಕೆ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ನಂಬರ್ ಪ್ಲೇಟ್ ತೆಗಿತಾರೆ ಅಂತೇಳಿ. ಅಷ್ಟಲ್ದೇ ಈ ನಮ್ಮ ಆಫೀಸ್ ಪಕ್ಕದಲ್ಲಿ ಈಗಾಗಲೇ ಹೇಳಿದ್ದೀನಿ, ಒಂದು ಎತ್ತನ್ನು ಎತ್ತರ ದನವನ್ನು ಕದ್ಕೊಂಡು ಹೋಗಿದ್ರಂತಲ್ಲ, ಅದು ಸಂಬಂಧಪಟ್ಟಂತೆ ಸಹ ಇದು ನಂಬರ್ ಪ್ಲೇಟ್ ಇಲ್ಲದಂಥ ಒಂದು ವಾಹನವನ್ನು ಈಗ ದನ ವಶಪಡಿಸ್ಕೊಂಡಿದ್ವಿ. ಈ ಎರಡು ವಾಹನಗಳು ಅಕ್ರಮ ಗೋ ಸಾಗಾಟ, ಗೋ ಕಳುವಿನ ಸಂಬಂಧಪಟ್ಟಂತೆ ದಾಖಲಾದ ಪ್ರಕರಣಗಳಾಗಿರ್ತದೆ. ಅತಿ ಬುದ್ಧಿವಂತಿಕೆಯಿಂದ ನಮ್ಮ ಸಿಬ್ಬಂದಿಗಳು ಕಳೆದ ಹದಿನೈದು ದಿವಸದಲ್ಲೇ ಆದಂಥ ಎರಡು ಘಟನೆಗಳಿಗೆ ಸಂಬಂಧಪಟ್ಟಂತೆ ಭಾಳ ಚೆನ್ನಾಗಿ ಪ್ರಕರಣವನ್ನು ಭೇದಿಸಿದ್ದಾರೆ. ಈ ಒಂದು ತಂಡಕ್ಕೆ ಮುಖ್ಯವಾಗಿ ನಮ್ಮ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ವಿಶೇಷವಾದ ಬಹುಮಾನ ಘೋಷಿಸಿ ಅವರಿಗೆ ವಿಶೇಷ ಬಹುಮಾನ ಘೋಷಿಸಿದ್ದಾರೆ. ಅಷ್ಟಲ್ಲದೆ ಸಾಗರಪೇಟೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ ಎನ್ ನಗರದಲ್ಲಿ ಒಂದು ಮನೆ ಕಳುವಾಗಿತ್ತು. ಮನೆ ಕಳುವಾದದ್ದು ಸಾಮಾನ್ಯ ಮೊದಲೇ ಸ್ವಲ್ಪ ಇವರಿಗೆ ಮಾಹಿತಿ ಇತ್ತು, ಬಟ್ ಆರೋಪಿತರು ತಪ್ಪಿಸ್ಕೊಂಡು ಹೋಗ್ತಾ ಇದ್ರು. ಈಗ ರೀಸೆಂಟ್ಲಿ ಒಂದು ವಾರದ ಹಿಂದೆ ಸುಮಾರು ಇಪ್ಪತ್ತ್ ಮೂರು ಗ್ರಾಮ ವಸ್ತು ಬಂಗಾರವನ್ನು, ಆಭರಣಗಳನ್ನು ನಮ್ಮವರು ಇಬ್ಬರು ಆರೋಪಿತರನ್ನ ಪತ್ತೆ ಹಚ್ಚಿ ಅವರಿಂದ ವಶಪಡಿಸ್ಕೊಂಡಿದ್ದಾರೆ.
ಈ ಟೋಟಲ್ ಆಗಿ ಸಾಗರ ನಗರ ಠಾಣೆಯ ಅಧಿಕಾರಿ ಮತ್ತು ಏನು ಸಿಬ್ಬಂದಿಗಳು ನಮ್ಮ ಹಿಂದೆ ಇದ್ದಾರಲ್ಲ, ಇವರ ಕಾರ್ಯಕ್ಕೆ ನಾನು ಸಹ ಇನ್ನೊಮ್ಮೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ತಮಗೆ ಮುಖ್ಯವಾಗಿ ಈಗ ಒಂದು ತೋರಿಸ್ಬೇಕಂತ ಹೇಳಿದ್ರೆ, ಈಗ ನಂಬರ್ ಪ್ಲೇಟು ಹಿಂದ್ಗಡೆನೂ ಇದೆ, ಹಿಂದ್ಗಡೆ ಬನ್ನಿ ಒಂದು ನಿಮಿಷ.
ಸರ್ ಮುಟ್ಟಪ್ಪ ಈಗ
ಇದು ನಂಬರ್ ಪ್ಲೇಟು. ಸಾಮಾನ್ಯ ನೋಡೋರಿಗೆ ಏನು ಅನಿಸ್ತಾ ಇದೆ, ಇದು ಕ್ಲೀನಾಗಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ಇದ್ದಂಗೆನೆ ಕಾಣಿಸ್ತದೆ, ಆ ರೀತಿಯಾಗಿ ಇಟ್ಟಿದ್ದಾರೆ. ಹೈ ಸೆಕ್ಯೂರಿಟಿ ಅಲ್ಲ ಇದು, ಬಟ್ ನೋಡಿ ಇದು ಎಷ್ಟು ಈಸಿ ಇದೆ ಅಂದರೆ ಕೇವಲ ಹೀಗೆ ತೆಗಿತಾರೆ, ಈ ರೀತಿಯಾಗಿ ನಂಬರ್ ಪ್ಲೇಟನ್ನು ಬಿಚ್ಚುತ್ತಾರೆ. ಸಾಮಾನ್ಯ ನಮ್ಮ ಪೊಲೀಸರಿಗಾಗಲಿ ಅಥವಾ ಸಾರ್ವಜನಿಕರಿಗಾಗಲಿ ಇದನ್ನು ಹೇಗೆ ತೆಗಿಬಹುದು ಅನ್ನೋದು ಗೊತ್ತಾಗೋದಿಲ್ಲ. ಈ ನಂಬರ್ ಪ್ಲೇಟ್ ಬದಲಾಗಿ ಇನ್ನೊಂದು ನಂಬರ್ ಪ್ಲೇಟನ್ನು ಹಾಕೊಳ್ತಾರೆ. ಇದು ಒಂದು ಫೋರ್ಜರಿಗೆ ಸಂಬಂಧಪಟ್ಟ ಅಪರಾಧನೂ ಆಗಿದೆ. ನಮ್ಮ ಪೊಲೀಸರು ಈಗಾಗಲೇ ಈ ಕುರಿತಾಗಿ ತನಿಖೆ ಮಾಡಿ ಇದು ಮಾಡಿದರೆ ಇದಕ್ಕೆ ಮ್ಯಾಕ್ಸಿಮಮ್ ಒಂದು ಸ್ಕ್ರೂ ಸಿಸ್ಟಮ್ ಇರ್ತದೆ ಇಲ್ಲಿ ಇಲ್ಲಿ ಒಳಗಡೆ. ಈಗ ಮತ್ತೆ ಈ ರೀತಿ ಮಾಡಿ ಸ್ಕ್ರೂ ಸಿಸ್ಟಮ್ ಹಾಕಿಬಿಟ್ರೆ ಇದು ಯಾರಿಗೂ ಡೌಟು ಬರೋದಿಲ್ಲ. ಇದು ಒಂದನೇ ಎಮ್ಮು. ಸೊ ನಮ್ಮ ಸಾರ್ವಜನಿಕರು ಯಾವುದಾದ್ರೂ ಅಪರಿಚಿತ ವಾಹನ ಅಥವಾ ಡೌಟ್ಫುಲ್ ವಾಹನ ಬಂದಾಗ ನಂಬರ್ ಪ್ಲೇಟ್ಗಳ ಕುರಿತಾಗಿ ಸ್ವಲ್ಪ ಗಮನ ಹರಿಸಬೇಕು, ಅಥವಾ ನಮ್ಮ ಪೊಲೀಸರಿಗೂ ನಾನು ಹೇಳ್ತಾ ಇರ್ತೇನೆ. ಅಷ್ಟಲ್ಲದೆ ಇಲ್ಲಿ ಈ ವಾಹನ ನೋಡಿದ್ರೆ ಇದು ಅಷ್ಟೇ, ಇದ್ರ ಒಳಗಡೆ ಇರುವಂಥ ಸೀಟ್ಗಳು ಸಂಪೂರ್ಣವಾಗಿ ಇದನ್ನ ತೆಗಿಲಿಕ್ಕಾಗ್ತದೆ. ಪುಷರ್ ಈಗ ಸ್ಮೆಲ್ ಬರ್ತಾ ಇದೆ. ಈ ಎರಡು ಸೀಟ್ಗಳನ್ನು ತೆಗೆದು ಬಿಡ್ತಾರೆ ಅವರು. ಈ ಸಿ ಈ ಎರಡು ಸೀಟು ಇವನ್ ಆ ಮುಂದಿನ ಸೀಟು, ಅದು ಕೇವಲ ಡ್ರೈವರ್ ಸೀಟ್ ಮಾತ್ರ ಇರ್ತದೆ. ಆ ರೀತಿಯಾದಂಥ ವಾಹನ ತಗೊಂಡು ಬರ್ತಾ ಇರ್ತಾರೆ. ಇಂಥದಿದ್ರೆ ಸ್ವಲ್ಪ ನಮ್ಮ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ಸಿಬ್ಬಂದಿಗಳಿಗೆಲ್ಲ ಮಾಹಿತಿ ಕೊಟ್ಟಿದ್ದೀವಿ, ಈ ಟೈಪ್ ವಾಹನಗಳ ಬಗ್ಗೆ ಸಂಪೂರ್ಣ ನಿಗಾ ವಹಿಸ್ಬೇಕಂತ ಹೇಳಿ. ಇದು ಒಟ್ಟಾರೆಯಾಗಿ ಒಳ್ಳೆಯ ಒಂದು ಪತ್ತೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ಸರ್, ಆರೋಪಿತರ ಹಿನ್ನೆಲೆ ಏನು ಸರ್?
ಈಗ ಏನಾಗಿದೆ, ಇದರಲ್ಲಿ ನಮಗಿನ್ನೂ ಸಾಕಷ್ಟು ದೊಡ್ಡ ಆರೋಪಿತರ ಹಿಡಿಯುವುದಿದೆ. ನಾನು ಈಗ ಆರೋಪಿತರ ಕುರಿತಾಗಿ ಹೆಚ್ಚು ಹೇಳಲಿಕ್ಕೆ ಬಯಸ್ತಾ ಇಲ್ಲ. ಇಲ್ಲಿ ಈಗಾಗಲೇ ಇಬ್ಬರು ಆರೋಪಿತರು ನಮಗೆ ಸಿಕ್ಕಿದ್ದಾರೆ. ಬಟ್ ಇವ್ರ ಮೇಲೆ ಹೆಚ್ಚಿನ ಪ್ರಕರಣಗಳಿಲ್ಲ, ಇನ್ನೂ ಬೇರೆಯವ್ರ ಇನ್ವಾಲ್ವ್ಮೆಂಟ್ ಇದೆ. ಸೊ ಆ ಉಳಿದು ಇನ್ನೂ ನಮ್ಗೆ ಒಂದೆರಡು ವೆಹಿಕಲ್ಲು ಜಪ್ತಿ ಮಾಡಬಹುದು. ಯಾಕಂದ್ರೆ ಇದೊಂದು ರ್ಯಾಕೆಟ್ ಇದ್ದಂಗೆ, ರಾತ್ರಿ ಎಲ್ಲೋ ಸಿಟಿಯಲ್ಲಿ ಪಾಪ ಅವು ಮಲಗೊಂಡು ಮಲಿಕೊಂಡಿರ್ತವೆ, ಯಾವುದೇ ಇದಿಲ್ದೇನೆ ಸಡನ್ ಆಗಿ ಎತ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕಾಗಿ ಆ ಜಾಲವನ್ನು ಭೇದಿಸಿ ಉಳಿದ ಮಾಹಿತಿನ ಕೊಡ್ತೀವಿ.
ಸರ್, ಒಟ್ಟಾರೆ ಬಿಡಾಡಿ ಬಿಡಾಡಿ ದನಗಳು ಟಾರ್ಗೆಟ್ ಮಾಡ್ತಾರ ಅಥವಾ?
ಹಾಂ, ಬಿಡಾಡಿ ದನ ಈವನ್ ಸಾಕು ದನಗಳು ಸಾಕು. ಯಾವುದೇ ಒಂದು ದನಗಳು ಹಳ್ಳಿಗಳಿಗೆ ಹೋದರೂ ಸಹ ಎಲ್ಲಾದ್ರೂ ಮನೆಯಲ್ಲಿ ಬಂದಿರುವುದಿಲ್ಲ ಅಥವಾ ಕಟ್ಟಿರುವುದಿಲ್ಲ, ಡೈಲಿ ತಗೊಳ್ಳಿಕ್ಕೆ ಆಗುದಿಲ್ಲ. ಆವಾಗ ಅಲ್ಲಿ ಏಕಾಂಗಿ ಆಗಿದ್ರೆ ಅದಕ್ಕೆ ಬ್ರೆಡನ್ನು ಕೊಟ್ಟು ಅಥವಾ ಏನಾದ್ರು ಆಸೆ ತೋರಿಸಿ ಅವುಗಳನ್ನು ಎತ್ಕೊಂಡು ಹೋಗುವುದು ಇವ್ರ ಜಾಲ ಆಗಿದೆ.
ಕಳ್ತನ ಮಾಡಿ.
ಆಮೇಲೆ ಇದು ವೆಹಿಕಲ್, ಇದು ಸಹ ಕಳುವು ಮಾಡಲಿಕ್ಕೆ ಬಳಸಿದಂಥದ್ದು. ಸಾಮಾನ್ಯವಾಗಿ ಏನು ನಾವು ಇಬ್ಬರು ಕಳ್ಳರು ನಾವು ಹಿಡಿದಿದ್ದೀವಲ್ಲ ಈಗ ಇದಕ್ಕೆ ಸಂಬಂಧಪಟ್ಟಂತೆ, ನಮ್ಮ ಮನೆ ಕಳ್ಳತನ ಸಂಬಂಧಪಟ್ಟಂತೆ ಸುಮಾರು ಹದಿನೆಂಟು ಪ್ರಕರಣದಲ್ಲಿ ಅವರು ಇನ್ವಾಲ್ವ್ ಇದ್ದಾರೆ. ಮುಖ್ಯವಾಗಿ ಹಾವೇರಿ, ಆಮೇಲೆ ನಮ್ಮದು ಶಿಕಾರಿಪುರ, ಶಿರಾಳಕೊಪ್ಪ, ಬೇರೆ ಬೇರೆ ಭಾಗದಲ್ಲಿ ಕಳುವು ಮಾಡಿದಂಥ ನೊಟೋರಿಯಸ್ ಕ್ರಿಮಿನಲ್ಸ್ ಇದ್ದಾರೆ. ಅವರು ಯಾವಾಗಲೂ ಈ ಒಂದು ವಾಹನವನ್ನು ಬಳಸ್ತಾ ಇದ್ರು. ಈ ವಾಹನ ಬಳಸ್ಕೊಂಡು ತಾವು ಕಳುವು ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ರು. ಎಲ್ಲ ಕಡೆ ಕಳುವು ಮಾಡ್ಬೇಕಾದ್ರೆ ಸಾಮಾನ್ಯವಾಗಿ ಈ ವಾಹನವನ್ನು ಇದೇ ಇದು ಕೆಲವೊಂದು ಕಡೆ ಇದು ಮತ್ತು ಬೇರೆ ಬೇರೆ ವಾಹನ, ಕೆಲವೊಂದು ಸರಿ ಬೈಕ್ ಬಳಸ್ತಾ ಇದ್ರಂತೆ, ಕೆಲವೊಂದು ಸರಿ ಇದನ್ನು ಬಳಸ್ತಾ ಇದ್ರು ಅಂತ ಅವರು ನಮ್ಮ ಮಾಹಿತಿ ಕೊಟ್ಟಿದ್ದಾರೆ.
ಸೊ ಎಲ್ಲದ್ರಲ್ಲೂ.
ಎಲ್ಲರೂ ತಗೊಂಡಿದ್ದಾರೆ. ಇನ್ನೂ ಅದನ್ನು ವೆರಿಫೈ ಮಾಡಿ ವಾಹನ ಮಾಲೀಕ ಮಾಲೀಕದ ರೂಲ್ ಏನಂತೇಳಿ ಇದೇ ವಾಹನ ಮಾಲೀಕರಿಗೆ ಗೊತ್ತಿದ್ದೇ ಇರ್ತದೆ. ಮಾಲೀಕರು ಬಿಟ್ಟು ಈಗ ಕ ನಮ್ಮ ಸಿಕ್ಕದವ್ರು ಯಾರೂ ಮಾಲೀಕರಲ್ಲ ಇಲ್ಲಿ ತನಕ.
ಕಾಣ್ತಿರಲ್ಲ ಸುಮಾರು ದಿನ ಆಯ್ತು. ಎಲ್ಲಾರು ಹೋಗ್ಬಿಟ್ಟಿದ್ರ ಫಾರಿನ್ ಗೀರಿನ್ಗೆ? ಪಾಸ್ಪೋರ್ಟ್ ಸಿಕ್ತು ಅಂತ.
ಬರೀ ಇದೇ ಆಗ್ಬಿಡ್ತಾರೆ. ಏ, ಹೋದ ವರ್ಷ ಆಗಿದ್ದವರು.
ಎಲ್ಲ ಮಾಡ್ಕೊಂಡು ಡೀಟೇಲ್ ಅಂದ್ರೆ ದನ ಕಳುವು ಮಾಡಲಿಕ್ಕೆ ಬಳಸ್ತಾ ಇದ್ದ ವಾಹನ
ಸುಮ್ಮನೆ ಚಟ್ನಿ ಮುಟ್ಟಿದಂಗೆ.
ಇನ್ನೊಂದು ಅಟೆಂಪ್ಟ್ ಕೊಡಿ ಹಣಕಾಸು ವಿಚಾರದಲ್ಲಿ ಒಂದ್ಸಲ ಕಿರಿಕಿರಿ ಮಾಡ್ತಾರೆ, ನಾನು ಎರಡು ದಿವಸ ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇದ್ರು.
ಇಲ್ಲ ಸರ್, ಅದು ಅಲ್ಲಿ ಬೇರೆ ವಿಚಾರನೇ ಇದೆ. ಅಲ್ಲಿ ಅಲ್ಲಿ ಕಾಲ್ ನಮಗೆ ನಾನು ಪಡೆದ ಮಾಹಿತಿ ಪ್ರಕಾರ ಅಲ್ಲಿ ಫೋನ್ ಅಲ್ಲಿ.